ನಮಸ್ಕಾರ, ನನ್ನ ಹೆಸರು ಶಿಲ್ಪಾ, ನಾನು ಟಾಟಾ ಪ್ಲೇಯಿಂದ ಮಾತಾಡ್ತಾ ಇರೋದು. ನಾನು ಯಾರ ಜೊತೆ ಮಾತಾಡ್ತಿದ್ದೀನಿ ಅಂತ ತಿಳ್ಕೊಬೋದಾ?
ಅಶ್ವಿನ್ ಕುಮಾರ್ ಅಂತೇಳಿ.
ಓಕೆ ಸರ್, ಇಲ್ಲಿ ನನಗೆ ಅಕೌಂಟ್ ಹೋಲ್ಡರ್ ನೇಮ್ ಬಂದ್ಬಿಟ್ಟು ಮಿಸ್ಟರ್ ಭರತ್ ಕುಮಾರ್ ಬಿ ಅಂತ ಬಂತು.
ಹಾಂ, ಭರತ್ ಕುಮಾರ್, ಭರತ್ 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 Kumar daddy.
Okay sir, name confirm ಮಾಡಿದ್ದಕ್ಕೋಸ್ಕರ ತುಂಬ ಧನ್ಯವಾದಗಳು ಸರ್. ಹೇಳಿ ಸರ್, ನಾನು ಯಾವ ರೀತಿ ಹೆಲ್ಪ್ ಮಾಡ್ಬೋದು?
ಇದೇನೆಂದರೆ ನನಗೆ ಇದು ನಿಮ್ಮದು ಫ್ರೀ ಚಾನಲ್ ಇದೆಯಲ್ಲ, ಕೆಲವು ಅನ್ವಾಂಟೆಡ್ ಹುಚ್ಚು ಚಾನಲ್ಗಳಿದೆಯಲ್ಲ, ಇದು ಪವರ್ ಟಿವಿ, ಸುವರ್ಣ ಚಾನಲ್ ಮತ್ತು ಪಬ್ಲಿಕ್ ಟಿವಿ, ಅದನ್ನೆಲ್ಲ ರಿಮೂವ್ ಮಾಡಬೇಕು. ಫ್ರೀ ಚಾನಲ್ ಆದರೂ ಅದು ಬರೋದೇ ಬೇಡ ನಮ್ಮ ಟಿವಿಯಲ್ಲಿ
ಓಕೆ ಸರ್, ನಿಮ್ಗೆ ಈ ರೀತಿ ತೊಂದರೆ ಆಗಿದ್ದಕ್ಕೆ ಕ್ಷಮಿಸಿ ಸರ್, ಖಂಡಿತ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಸರ್. ಅದು ಫ್ರೀ ಚಾನಲ್ಸ್ ಅಲ್ವಾ ಸರ್ ನೀವು use?
ಅಂತ.
Okay sir.
ನನಗೆ ಬೇಡ, ನನಗೆ ಅದು ಯೂಸ್ ಮಾಡೋಕ್ಕೂ ಇಲ್ಲ. ಆ ಚಾನಲ್ ನಮ್ಮದು ರಿಮೋಟ್ ಓಪನ್ ಮಾಡಿದಾಗ ಅದು ಬರೋದು ಬೇಡ.
Okay sir. Sir, channels ಯಾವ್ಯಾವ ಅಂತ ಹೇಳ್ತೀರಾ ಸರ್?
ಒಂದು ಇದು ಪವರ್ ಟಿವಿ,
Okay sir, Power TV.
ಮತ್ತೊಂದು ಸುವರ್ಣ.
1 minute sir.
ಹ್ಞೂ,
Okay sir, Power TV, Suvarna ಟಿವಿನಾ sir?
ಹಾಂ, ಎರಡು ಟಿವಿ ಇದು ತೆಗೀರಿ.
ಇವೆರಡೇನಾ ಸರ್?
ಹಾಂ, ಹೌದು.
ಓಕೆ ಸರ್, ನಿಮ್ಗೆ ಈ ರೀತಿ ತೊಂದರೆ ಆಗಿದ್ದಕ್ಕೆ ಕ್ಷಮಿಸಿ ಸರ್.
ಅದರಲ್ಲೇನು ಅದರಲ್ಲೇನು ನ್ಯೂಸ್ ಚಾನಲ್ ಥರ ಕಾಣಲ್ಲ ಅದು. ಅದೊಂಥರ ಇದು ಯಾವುದೋ ಒಂದು ಎಲ್ಲ ಪಾರ್ಟಿಗಳದ್ದು ಒಂದು ಚಾನಲ್ ಥರ ಏನು ಮಾತಾಡ್ತಾರೆ ಅವ್ರಿಗೆ ಗೊತ್ತು. ಅದರಲ್ಲಿ ಎಷ್ಟು ಕೆಟ್ಟ ಕೆಟ್ಟ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ. ನಿಮ್ಗೆ ಟ್ರಾಯ್ ಅವರಿಗೆ ಕಂಪ್ಲೇಂಟ್ ಮಾಡೋಕ್ಕಾಗಲ್ವ ಅವ್ರ ಬಗ್ಗೆ?
ಓಕೆ ಸರ್, ನಿಮ್ಗೆ ಈ ರೀತಿ ತೊಂದರೆ ಆಗಿರೋದಕ್ಕೆ
ಪವರ್ ಟಿವಿಯಲ್ಲಿ ಏನು ಮಾತಾಡ್ತಾರೆ ನೋಡಿದ್ದೀರಲ್ಲ?
ಓಕೆ ಸರ್, ನಿಮ್ಗೆ ಈ ರೀತಿ ತೊಂದರೆ ಆಗಿರೋದಕ್ಕೆ ಕ್ಷಮಿಸಿ ಸರ್, ಖಂಡಿತ ನಾನು ನಿಮ್ಗೆ ಹೆಲ್ಪ್ ಮಾಡ್ತೇನೆ.
ಹ್ಞೂ, ಓಕೆ.
ಈಗ ಪ್ರೆಸೆಂಟ್ ಆಗಿ ನಿಮಗೆ ಪವರ್ ಟಿವಿ, ಸುವರ್ಣ ಟಿವಿ ಬೇಡ ಅಂತ ಹೇಳ್ತಾ ಇದ್ದೀರಾ ಅಲ್ವಾ ಸರ್?
ಹಾಂ, ಹೌದು ಹೌದು.
ಓಕೆ ಸರ್, ನಿಮ್ಮ ಇನ್ಫಾರ್ಮೇಷನ್ ಚೆಕ್ ಮಾಡ್ತೀನಿ ಸರ್. ಸ್ವಲ್ಪ ಸಮಯಕ್ಕಾಗಿ ನಾನು ಕಾಲ್ ಹೋಲ್ಡ್ ಮಾಡ್ಬೋದಾ sir?
Okay, sure.
Okay sir, please ಲೈನಲ್ಲಿ ಇರಿ ಸರ್, ಕಾಲ್ ಡಿಸ್ಕನೆಕ್ಟ್ ಮಾಡಬೇಡಿ ಸರ್, ಓಕೆನಾ ಸರ್?
ಓಕೆ.
ಲೈನಲ್ಲಿ ಇದ್ದಕ್ಕೆ ತುಂಬ ಧನ್ಯವಾದಗಳು ಸರ್, ತಡವಾಗೋದಕ್ಕೆ ಕ್ಷಮೆ ಇರಲಿ ಸರ್.
ಹ್ಞೂ, ಹೇಳಿ. ಡ್ರಾಪ್ ಮಾಡಿದ್ದೀರಾ?
ಸರ್, ಇಲ್ಲಿ ನಾನು ಚೆಕ್ ಮಾಡಿರೋ ಪ್ರಕಾರದಲ್ಲಿ ಇಲ್ಲ ಸರ್, ನಾನು ಚೆಕ್ ಮಾಡಿರೋ ಪ್ಲಾನಲ್ಲಿ ಅದು ಪ್ಯಾಕಲ್ಲಿ ಇದೆ ಸರ್. ಪ್ಯಾಕಲ್ಲಿ ಡ್ರಾಪ್ ಮಾಡೋಕ್ಕೆ ಬರಲ್ಲ ಸರ್, ಡ್ರಾಪ್ ಮಾಡೋಕ್ಕೆ ಬರಲ್ಲ ಸರ್.
ಯಾಕೆ ಬರಲ್ಲ
ಸಪ್ರೇಟ್ ಆಗಿದ್ದಿದ್ರೆ ನಾನು ಡ್ರಾಪ್ ಮಾಡಿಕೊಡ್ತೀನಿ.
ಅಂದರೆ ನೀವು ಅಂದರೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀರಾ?
ಹೇಳಿ ಸರ್.
ಟ್ರಾಯ್ ಅವ್ರ ಹತ್ರ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀರಾ ಚಾನಲ್ ಮೇಲೆ? ನಾನು ನಂದು ಆ್ಯಪಲ್ಲೂ ಟ್ರೈ ಮಾಡಿದೆ, ಡ್ರಾಪ್ ಮಾಡೋಕ್ಕಾಗಿಲ್ಲ, ಹಾಗೆ ಕಾಲ್ ಮಾಡಿ. ನನಗೆ ನೋಡೋಕ್ಕೆ ಇಷ್ಟ ಇಲ್ಲ, ನನ್ನ ಚಾನಲಲ್ಲಿ ಬರೋದು ಬೇಡ, ಫ್ರೀ ಇದ್ದರೂ ಬರೋದು ಬೇಡ.
ಹೌದು ಸರ್, ನಿಮ್ಮ ತೊಂದರೆ ನನಗೆ ಅರ್ಥ ಆಗ್ತಾ ಇದೆ ಸರ್.
ಅಲ್ಲ, ನನಗೆ ಫ್ರೀ ಇದ್ದರೂ ನನಗೆ ತೆಗೀರಿ, ಅದನ್ನು ರಿಮೂವ್ ಮಾಡಿ ಅಷ್ಟೇ ಪ್ಯಾಕೇಜಿಂದ.
ಇಲ್ಲಿ ನಾನು ಚೆಕ್ ಹೌದು ಸರ್, ನಿಮ್ಮ ತೊಂದರೆ ಅನ್ನೋದು ನನಗೆ ಅರ್ಥ ಆಗ್ತಿದೆ ಸರ್, ಖಂಡಿತ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಸರ್. ಪ್ರೆಸೆಂಟ್ ಆಗಿ ಇಲ್ಲಿ ನಾನು ಚೆಕ್ ಮಾಡಿರೋ ಪ್ರಕಾರ ಆದರೆ ಅದು ಪ್ಯಾಕಲ್ಲಿ ಇದೆ ಸರ್. ಪ್ಯಾಕಲ್ಲಿ ಇದ್ದರೆ ಡ್ರಾಪ್ ಮಾಡೋಕ್ಕೆ ಬರಲ್ಲ ಸರ್. ಸಪ್ರೇಟಾಗಿ ಚಾನಲ್ ಆ್ಯಡ್ ಆಗಿದ್ರೆ ನಾನು ಡ್ರಾಪ್ ಮಾಡಿಕೊಡ್ತಾ ಇದ್ದೆ ಸರ್, ಓಕೆನಾ
ಇಲ್ಲ, ಅದನ್ನು ಇವಾಗ ಓಕೆ, ಪ್ಯಾಕೇಜಲ್ಲಿದ್ದರೆ ನನಗೆ ಬೇಡ ಅಂದರೆ ಬೇಕಿದ್ದಿದ್ದು ನೀವು ಸೆಲೆಕ್ಟೆಡ್ ಮಾಡಿ, ನಿಮ್ಗೆ ಆಪ್ಷನ್ ಬೇಕಿದ್ದಂಗೆ ಸೆಲೆಕ್ಟ್. ನಾನು ಪ್ಯಾಕೇಜಲ್ಲಿ ಇದ್ದಿದ್ದು ಡಿಲೀಟ್ ಮಾಡ್ಬೋದು ಬೇಕಿದ್ದರೆ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ. ನಂದು ಮಕ್ಳಿಗಿದು ಇಷ್ಟ ಇಲ್ಲ ಅಂತಂದರೆ, ಇವಾಗ ಅಡಲ್ಟ್ ಕಂಟೆಂಟ್ಸ್ ಇದ್ದರೆ ಅದನ್ನು ಯಾವಾಗ ಡ್ರಾಪ್ ಮಾಡೋಕ್ಕಾಗಲ್ಲ. ನೀವು ಕೊಟ್ಟಿದ್ದ ಪ್ಯಾಕೇಜಲ್ಲೆಲ್ಲ ನಾವು ನೋಡಬೇಕಾ?
ಸರ್? ಯಾಕಂದರೆ ಅದು ನಮಗೆ ಆಕ್ಸೆಸ್ ಅನ್ನೋದು ಇರೋದಿಲ್ಲ ಸರ್, ಡ್ರಾಪ್ ಮಾಡಿ ಪ್ಯಾಕ್ ಇದ್ರೆ.
ನಿಮಗಾಗಲ್ಲ, ನಿಮ್ಗೆ ಓಕೆ, ನಿಮ್ಮ ಪ್ಯಾಕೇಜಲ್ಲಿ ಇಲ್ಲ, ಬಟ್ ಇವಾಗ ಅಡಲ್ಟ್ ಕಂಟೆಂಟ್ ಸಮಥಿಂಗ್ ಇರುತ್ತೆ, ನಿಮ್ಮ ಪ್ಯಾಕೇಜಲ್ಲಿದ್ದರೆ ಮಕ್ಕಳು ನೋಡಬೇಕಾ?
ಓಕೆ ಸರ್, ನಿಮ್ಮ ತೊಂದರೆ ಅನ್ನೋದು ನನಗೆ ಅರ್ಥ ಆಗ್ತಿದೆ ಸರ್.
ಅಲ್ಲ, ನನಗೆ ತೊಂದರೆ ಆಗಿದ್ದಕ್ಕೆ ನಾನು ತೊಂದರೆ ಆಗಿದ್ದಕ್ಕೆ ನಾನು ಕಾಲ್ ಮಾಡಿದ್ದು.
ಇಲ್ಲಿ ನಾನು ಚೆಕ್ ಮಾಡಿರೋ ಪ್ರಕಾರ
ಒಂದು ಟ್ರಾಯ್ ಅವ್ರಿಗೆ ಕಂಪ್ಲೇಂಟ್ ಮಾಡಿ, ಇದು ಆ ಚಾನಲ್ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಪ್ಯಾಕೇಜನ್ನು ತೆಗೀರಿ ಅಂತ.
ಓಕೆ ಸರ್, ಲೈನಲ್ಲಿ ಇರಿ ಸರ್, ನಾನು ಅಲ್ಲಿ ಚೆಕ್ ಮಾಡ್ತೀನಿ ಸರ್, ಓಕೆನಾ?
ಓಕೆ ಓಕೆ.
ಸರ್, ಇದೇ ರಿಗಾರ್ಡಿಂಗ್ ನಾನು ಕಂಪ್ಲೇಂಟ್ ತೊಗೋಬೇಕಂದ್ರೆ ಪ್ಯಾಕೇಜ್ನ ರಿಮೂವ್ ಆಗಬೇಕಾಗುತ್ತೆ ಸರ್. ಇಲ್ಲ ಅಂತಂದರೆ ಅದು ಸಪ್ರೇಟಾಗಿ ಅಂತೂ ತೆಗಿಯೋಕ್ಕೆ ಬರೋದಿಲ್ಲ ಸರ್.
ಪ್ಯಾಕೇಜನ್ನು ರಿಮೂವ್ ಮಾಡಿದರೆ ಹೆಂಗೆ?
ಪ್ಯಾಕೇಜ್ ಅಂದರೆ ಅದು ಪ್ಯಾಕಲ್ಲಿ ಏನಿರುತ್ತೆ ಅಲ್ವಾ ಸರ್, ಈಗ FTA.
ಅಲ್ಲ, ನನಗೆ ಬೇಕಿದ್ದಿದ್ದು ನಾನು ಫ್ರೀ ಚಾನಲನ್ನೇ ಡ್ರಾಪ್ ಮಾಡ್ತಿರೋದಲ್ವಾ?
ಹಾಂ ಸರ್.
ಅದು ಆಪ್ಷನ್ ಕೊಡಬೇಕಲ್ವಾ ನಿಮ್ಮದು ಟಾಟಾ ಸ್ಕೈ ಅವರು?
ಹಾಂ ಸರ್, ಅಂದರೆ ಅದು ಪ್ಯಾಕಲ್ಲಿ ಇಲ್ಲ ಸರ್ ಆ್ಯಕ್ಚುಲಿ ಅದು.
ಪ್ಯಾಕಲ್ಲಿದೆ, ಆಯಿತು ಬಿಡಿ, ಪ್ಯಾಕಲ್ಲಿದೆ. ಪ್ಯಾಕಲ್ಲಿ ನನಗೆ ಅಂದರೆ ರೀಜನಲ್ ಪ್ಯಾಕೇಜ್ ಒಂದೇ ಇರೋದು, ಬೇರೆ ಬೇರೆ ನನಗೆ ಆಪ್ಷನ್ ಮಾಡಿಕೊಡೋಂಗೆ ಪ್ಯಾಕೇಜ್ ಕೊಡ್ತೀರಾ ನೀವು? ನಾನೇ ಕ್ರಿಯೇಟ್ ಮಾಡ್ತೀನಿ, ನಾನೇ ನಂಗೆ ಬೇಕಿದ್ದಂಗೆ ಪ್ಯಾಕೇಜ್ ಕ್ರಿಯೇಟ್ ಮಾಡ್ಕೊಡ್ತೀನಿ ಅಂತ ಚಾನಲ್ನಲ್ಲಿ ಯಾಕೆ ಹಾಕ್ತೀರಾ ನಿಮ್ಮ ಇದರಲ್ಲಿ?
ಇಲ್ಲ ಸರ್, ಆ ಥರ.
ಅದ್ರಲ್ಲಿ ಏನಾರು ಅವ್ರು ಮಾತಾಡೋದ್ರಲ್ಲಿ ಅರ್ಥ ಇದೆಯಾ? ಏನೇನು ಮಾತಾಡ್ತಾರೆ ನೀವು ನೋಡಿರ್ಬೋದು ಆ ಪವರ್ ಟಿವಿಲೆಲ್ಲ. ಅದು ಮೀಡಿಯಾನಾ, ನ್ಯೂಸ್ ಚಾನಲ್ಲ? ಅಲ್ಲಿ MD ಮಾತಾಡೋದಾ, ಏನು ಅಂಥದ್ದನ್ನ ಯಾಕೆ ಹಾಕ್ತೀರಾ ನಮಗೆ? ಹಲೋ,
ಹೇಳಿ ಸರ್, ಹೇಳಿ.
ಅದನ್ನು ರಿಮೂವ್ ಮಾಡಿ, ಇಲ್ಲಾಂದರೆ ಟ್ರಾಯ್ ಅವರಿಗೆ ಕಂಪ್ಲೇಂಟ್ ಮಾಡಿ ಹಿಂಗೆ ಹಿಂಗೆ ಮಾಡ್ತಿದ್ದಾರೆ ಅಂತ. ನಿಮ್ಮ ಕಡೆಯಿಂದ ನಿಮ್ಮ ಚಾನಲ್ ಆ್ಯಡ್ ಮಾಡ್ತೀರಲ್ಲ ಅಂತ ಕಚಡ ಚಾನಲ್ಗಳನ್ನ.
ಓಕೆ ಸರ್, ನಿಮಗೆ ಈ ರೀತಿ ತೊಂದರೆ ಆಗೋದಕ್ಕೆ ಕ್ಷಮಿಸಿ ಸರ್. ನಿಮ್ಮ ಇನ್ಫಾರ್ಮೇಷನ್ ಚೆಕ್ ಮಾಡ್ತೀನಿ. ಸ್ವಲ್ಪ ಸಮಯ ನಾನು ಹೋಲ್ಡ್ ಮಾಡ್ಬೋದು ಸರ್ ಕಾಲನ್ನು?
ಯಾವ್ದು ಹೇಳಿ ಇಟ್ಕೊಳ್ಳಿ,
ಓಕೆ ಸರ್, ಪ್ಲೀಸ್ ಲೈನಲ್ಲಿ ಇರಿ ಸರ್, ಕಾಲ್ ಡಿಸ್ಕನೆಕ್ಟ್ ಮಾಡಬೇಡಿ ಸರ್, ಓಕೆನಾ?
ಓಕೆ Okay okay.
Suddi 18 ಸದಾ ನಿಮ್ಮೊಂದಿಗೆ.